ಎಲ್ಲರಿಗೂ ನಮಸ್ಕಾರ. ramachari ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮೊದಲು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಾರಾಯಣಾಚಾರ್ಯ ಹೇಳ್ತಾರೆ, ವೈಶಾಖ ಹೇಳಿದ್ದು ನಿಜ ಅಂತ. ಆಗ ಎಲ್ರಿಗೂ ಶಾಕ್ ಆಗುತ್ತೆ. ಸತ್ಯಭಾಮನಿಗೆ ನಾನು ಗಂಡ, ಅವಳು ಅವಳ ಮಗಳಿಗೆ ನಾನು ತಂದೆ ಅಂತ ನಾರಾಯಣಾಚಾರ್ಯ ಹೇಳ್ತಾರೆ. ಈಗ ವೈಶಾಖ ಹೇಳ್ತಾಳೆ, ಎಲ್ಲರೂ ಕೇಳಿಸ್ಕೊಂಡ್ರಿ ತಾನೇ, ಎಲ್ಲರಿಗೂ ಇವಾಗ ಅರ್ಥ ಆಗಿರಬೇಕು ಅಲ್ವಾ? ಮೊದಲು ಇವರಿಗೆ ಶಿಕ್ಷೆ ಕೊಡಿ, ಆಮೇಲೆ ನನ್ನ ಬಗ್ಗೆ ಯೋಚನೆ ಮಾಡಿ. ನನ್ನನ್ನು ಮನೆಯಿಂದ ಆಚೆ ಹಾಕ್ತಾರಂತೆ ಹೇಳಿ ಮನೆ ಒಳಗಡೆ ಹೋಗ್ತಾಳೆ ವೈಶಾಖ. ಆಗ ಎಲ್ರಿಗೂ ಏನು ಮಾಡಬೇಕು, ಏನು ಮಾತಾಡಬೇಕು ಅಂತ ಗೊತ್ತಾಗಲ್ಲ, ಸುಮ್ಮನೆ ನಿಂತ್ಕೊಂಡು ಬಿಡ್ತಾರೆ. ಜಾನಕಿ ಅಲ್ಲೇ ಕುಸಿದು ಬೀಳ್ತಾಳೆ. ನಾರಾಯಣಾಚಾರ್ ಕೂಡ ಮನೆ ಒಳಗಡೆ ಹೋಗಿ ಬಂದು ಸತ್ಯಭಾಮನ ನೆನೆಸ್ಕೋತಾರೆ. ಸತ್ಯಭಾಮನ ತೋರಿಸ್ತಾರೆ. ಸತ್ಯಭಾಮ ಮಕ್ಕಳಿಗೆ ಸಂಗೀತ ಹೇಳಿಕೊಡ್ತಾ ಇರ್ತಾಳೆ. ಈ ಕಡೆ ಜಾನಕಿಗೆ charu ಸಮಾಧಾನ ಮಾಡ್ತಾ ಇರ್ತಾಳೆ. ಯಾಕತ್ತಿಗೆ ಅತ್ತೆಮ್ಮ ಹೋಗಿ ಹೋಗಿ ಆ ವೈಶಾಖನ ಮಾತು ನಂಬ್ತೀರಾ? ಅವಳು ಎಂಥವಳು ಅಂತ ನಿಮಗೆ ಗೊತ್ತು ಅಲ್ವಾ? ನಮ್ಮನ್ನೆಲ್ಲ ಸಾಯ್ಸಕ್ಕೆ ಬಂದವಳು ಅಂತ. ಆಗ ಶ್ರುತಿ ಹೇಳ್ತಾಳೆ, ಹೌದಮ್ಮ, ನಾವೆಲ್ಲ ಈ ಲೋಕದಲ್ಲಿ ಇರಬಾರ್ದು ಅಂತ ನಿರ್ಧಾರ ಮಾಡಿದ್ದ ರಾಕ್ಷಸಿ ಅವಳು. ಅವಳು ಏನೋ ಅಂದ್ಲು ಅಂತ ನೀ ಹೀಗೆ ಬೇಜಾರು ಮಾಡ್ಕೊಂಡು ಕೂತಿದ್ಯಾ ಅಂತ ಹೇಳ್ತಾಳೆ. ಆಗ ಜಾನಕಿ ಹೇಳ್ತಾಳೆ, ನಿಜ ಅವಳು ದುಷ್ಟೆ, ಕೆಟ್ಟವಳು. ಅದು ಅಲ್ಲದೆ ಅವಳ ಮಾತೆಲ್ಲ ನಿಜ ಅಂತ ನಿಮ್ಮ ಅಪ್ಪ ತಾನೇ ಹೇಳಿದ್ದು. ಇದುವರೆಗೂ ಅವ್ರ ಮಾತನ್ನ ವೇದವಾಕ್ಯ ಅಂದ್ಕೊಂಡಿದ್ದೀನಿ. ಅವ್ರ ಮಾತು ಮೀರಿ ಒಂದು ಹೆಜ್ಜೆ ಆ ಕಡೆ ಈ ಕಡೆನೂ ಇಟ್ಟಿಲ್ಲ. ಆ ಥರ ಬದುಕಿದ್ದೀನಿ. ಅವರ ಮಾತನ್ನೇ ಸತ್ಯ, ಧರ್ಮ, ನ್ಯಾಯ ಅಂದ್ಕೊಂಡವಳು. ಈಗ ಅವರೇ ಹೇಳಿದರೆ ಅವರೇ ಹೇಳಿದ್ದಾರೆ ಸತ್ಯಭಾಮ ಅನ್ನೋಳು ನನ್ನ ಹೆಂಡತಿ, ಅವಳಿಗೂ ಅವಳಿಗೂ ಒಬ್ಬ ಮಗಳಿದ್ದಾಳೆ ಅಂತ ಹೇಳಿ. ಇವಾಗ ಹೇಳಿ ನೀವಿಬ್ಬರು ಏನು ಮಾಡಲಿ ನಾನು? ಮನಸ್ಸು ಅನ್ನೋ ದೇವಸ್ಥಾನದಲ್ಲಿ ನಿಮ್ಮ ಅಪ್ಪನ ಚಿನ್ನದ ವಿಗ್ರಹ ಮಾಡಿಕೊಂಡು ಈ ಮಾಡಿಕೊಂಡಿದ್ದೆ. ಈಗ ಅದು ನನ್ನ ಕಣ್ಮುಂದೆ ಪುಡಿ ಪುಡಿ ಆಗೋಯ್ತು. ಅದರಲ್ಲಿ ಸಾಯ್ತಿರೋಳು ನಾನು. ಮುತ್ತೈದೆ ಸಾವು ಕೊಡು ಅಂತ ಭಗವಂತನಿಗೆ ದಿನಾ ಪೂಜೆ ಮಾಡ್ತಿದ್ದೆ. ಯಾಕೆ ಅಂತ ಇವಾಗ ಗೊತ್ತಾಯ್ತಾ? ಇಂಥ ಕರ್ಮಗಳನ್ನೆಲ್ಲ ಕೇಳೋದು ತಪ್ಪುತ್ತೆ, ನೋಡೋದು ತಪ್ಪುತ್ತೆ. ಅದಕ್ಕೆ ಮುಂಚೆನೇ ಸತ್ತು ಹೋಗಬೇಕು. ಅವಾಗ ಇದನ್ನೆಲ್ಲ ನೋ ಸ ಇದನ್ನೆಲ್ಲ ನೋಡೋಕ್ಕೂ ಸಾಧ್ಯ ಇಲ್ಲ ತಾನೇ ಅಂತ ಈಗ ಅನ್ನಿಸ್ತಾ ಇದೆ ನನಗೆ. ಇದನ್ನೆಲ್ಲ ಕೇಳೋಕ್ಕೂ ಮುಂಚೆ ನಾನು ಪ್ರಾಣ ಹೋಗ್ಬಿಡು ಹೋಗ್ಬಿಡ್ಬೇಕು ಅಂತ. ಆಗ charu ಹೇಳ್ತಾಳೆ, ಅತ್ತೆಮ್ಮ ಏನು ಮಾತಾಡ್ತಾ ಇದ್ದೀರಾ ಅತ್ತೆಮ್ಮ, ಅಳಬೇಡಿ, ಸಮಾಧಾನ ಮಾಡ್ಕೊಳ್ಳಿ ಅಂತ charu ಮತ್ತು ಶ್ರುತಿ ಸಮಾಧಾನ ಮಾಡ್ತಾ ಇರ್ತಾರೆ. ಈ ಕಡೆ ಸತ್ಯಭಾಮ ಮಕ್ಕಳಿಗೆ ಸಂಗೀತವನ್ನು ಹೇಳಿಕೊಡ್ತಾ ಇರ್ತಾಳೆ. ಮಕ್ಕಳಿಗೆ ಸಂಗೀತದ ಬಗ್ಗೆ ತಿಳಿಸಿಕೊಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಸತ್ಯಭಾಮನ ಮಗಳು ಸಾಕ್ಷಿನ ತೋರಿಸ್ತಾರೆ. ಸಾಕ್ಷಿ ಸ್ನೇಹಿತರನ್ನು ಮೀಟ್ ಮಾಡ್ತಾಳೆ.
ಏನೇ ಹಾಗೆ ನೋಡ್ತಾ ಇದ್ದೀರಾ ಅಂತ ಸಾಕ್ಷಿ ಕೇಳ್ತಾಳೆ. ಸ್ನೇಹಿತರು, ಏನು ನಾವು ನೋಡೋದು ನೋಡಿಬಿಟ್ರೆ ಸತ್ಯಭಾಮನ ಮಗಳು ಸಾಕ್ಷಿ ಕರಗಿ ಹೋಗ್ಬಿಡ್ತಾಳ, ಹಾಗೆಲ್ಲ ಇವಳು ಮದುವೆ ಆಗೋ ಹುಡುಗ ಮಾತ್ರ ನೋಡ್ಬೇಕು ಅನಿಸುತ್ತೆ ಅಂತ ಸ್ನೇಹಿತರು ಹೇಳ್ತಾರೆ. ಅದಕ್ಕೆ ಸಾಕ್ಷಿ ಯಾಕ್ರೆ ರೇಗಿಸ್ತಾ ಇದ್ದೀರಾ ಅಂತ ಕೇಳ್ತಾಳೆ. ನೀನು ಮದುವೆಯಾಗಿ ಇಲ್ಲಿಂದ ಹೋದ್ಮೇಲೆ ರೇಗಿಸೋಕ್ಕೆ ಆಗಲ್ಲ, ರೇಗಿಸಕ್ಕೆ ಬಂದರೆ ನಿನ್ನ ಗಂಡ ಬಿಡ್ತಾನ ಅಂತ ಹೇಳ್ತಾರೆ. ಅದಕ್ಕೆ ಸಾಕ್ಷಿ, ನಿಮ್ಮ ಮಾತು ಕೇಳ್ತಿದ್ರೆ ನನ್ನ ಮದುವೆನೇ ಆಗೋಯ್ತು ಅನ್ನೋ ಥರ ಇದೆ ಹೇಳ್ತಾಳೆ. ಅದಕ್ಕೆ ಸಾಕ್ಷಿ ಫ್ರೆಂಡ್ಸ್ ಆಗುತ್ತೆ ಅಲ್ವೇ, ಗಂಡಿನ ಕಡೆಯವರು ಬಂದಿದ್ದು ಆಯಿತು, ನಿನ್ನನ್ನು ನಿನ್ನ ಇಷ್ಟಪಟ್ಟಿದ್ದು ಆಯಿತು, ಈಗಲೇ ಬೇಕಾದರೂ ಮದುವೆ ಮಾಡಿಕೊಂಡು ಮಾಡಿಕೊಡಿ ಅಂದರು. ಆದರೆ ನಿಮ್ಮ ಅಮ್ಮ ನಿಮ್ಮಮ್ಮ ಸತ್ಯಭಾಮ ಎಂಗೇಜ್ಮೆಂಟ್ ಮಾರನೇ ದಿನನೇ ಮದುವೆ ಫಿಕ್ಸ್ ಮಾಡಿದರು. ಅಲ್ಲಿಂದನೇ ನೋಡು ನಿನ್ನ ಮೂ ಲಕಲ ನಿನ್ನ ಮುಖ ಲಕ ಲಕ ಅಂತ ಹೊಳಿತಾ ಇದೆ, ಮದುವಿನ ಗಂಡಿನ ಕನಸು ಬಿದ್ದಿದೆ ಅನಿಸುತ್ತೆ. ಎಲ್ಲ ಸರಿ, ನಿನ್ನ ಮದುವೆ ಆಗ್ತಿದೆ ಆಗ್ತಿದೆ ಅಂತ ಗೊತ್ತಾದರೆ ನಿನ್ನ ಮದುವೆ ಆಗಬೇಕು ಅಂತ ಹಿಂದೆ ಬಿದ್ದಿದ್ನಲ್ಲ ಆ ಭೂಪತಿ, ಅವನ ಕತೆ ಏನು ಅಂತ ಕೇಳ್ತಾರೆ. ಆವಾಗ ಇವ ಇವಾಗ ಅವನ ವಿಷಯ ಯಾಕೆ ಅಂತ ಇನ್ನೊಬ್ಬ ಫ್ರೆಂಡ್ ಇನ್ನೊಬ್ಬ ಸ್ನೇಹಿತೆ ಹೇಳ್ತಾಳೆ. ಸುಮ್ಮನೆ ಮರ್ತು ಬಿಡೋ ಮನುಷ್ಯ ಅಲ್ಲ ಅಲ್ಲ ಅಲ್ವಾ ಅವನು ಅಂತ ಹೇಳ್ತಾಳೆ. ಇನ್ನೊಬ್ಬ ಸ್ನೇಹಿತೆ, ಇವಳು ತಂಟೆಗೆ ಬಂದರೆ ಮದುವೆ ಆಗೋ ಹುಡುಗ ಸುಮ್ಮನೆ ಬಿಡ್ತಾನ ಅಂತ ಮಾತಾಡ್ಕೋತಾ ಇರ್ತಾರೆ. ಆಗ ಭೂಪತಿ ಎಂಟ್ರಿ ಆಗುತ್ತೆ. ಸಾಕ್ಷಿ ಮನೆಗೆ ಬಂದು ಅಮ್ಮ ಅಂತ ಕರೀತಾಳೆ. ಎಲ್ಲಮ್ಮ ಹೋಗಿದ್ದೆ ಅಂತ ಸತ್ಯಭಾಮ ಕೇಳ್ತಾಳೆ. ಅದಕ್ಕೆ ಸಾಕ್ಷಿ ಫ್ರೆಂಡ್ಸ್ ಫ್ರೆಂಡ್ಸ್ನ ನೋಡೋಕೆ ಹೋಗಿದ್ದೆ ಅಂತ ಹೇಳ್ತಾಳೆ. ಅದಕ್ಕೆ ಸತ್ಯಭಾಮ ಬೇಗ ಬರಬೇಕು ತಾನೇ ಅಂತ ಕೇಳ್ತಾಳೆ. ಬಂದಿದ್ದೀನಿ ಅಂತ ಸಾಕ್ಷಿ ಹೇಳ್ತಾಳೆ. ಅದಕ್ಕೆ ಸತ್ಯಭಾಮ ನಾ ಕೇಳಿದ್ದಕ್ಕೆ ಬಂದಿದ್ದೀನಿ ಅಂತ ಹೇಳಿಬಿಟ್ಲು, ಇವಾಗ ಬಂದಿದ್ಯಾ, ನಾ ಹೇಳಿದ್ದು ಬೇಗ ಬರಬೇಕಿತ್ತು ಅಂತ ಅಂತ ಸಾಕ್ ಅದಕ್ಕೆ ಸಾಕ್ಷಿ ಹಾಂ ಸರಿ ಆಯಿತು ಅಂತ ಹೇಳ್ತಾಳೆ. ಅಲ್ವೇ ನಿನಗೆ ಮದುವೆ ಗೊತ್ತಾಗಿದೆ ಆದರೂ ಹುಡುಗಾಟ ಬಿಟ್ಟಿಲ್ವಲ್ಲ ಅಂತ ಸತ್ಯಭಾಮ ಹೇಳ್ತಾಳೆ. ಅಮ್ಮ ನನಗೆ ಮದುವೆ ಗೊತ್ತಾದರೂ ಮದುವೆನೇ ಆದರೂ ಮಕ್ಕಳಾದರೂ ನಾ ಅಜ್ಜಿ ಆದರೂ ನೀನೇ ನನ್ನ ಮುದ್ದು ಅಮ್ಮ, ನಾನೇ ನಿನ್ನ ಮಗಳಲ್ವಾ, ನನ್ನ ಮುದ್ದು ಅಮ್ಮ ಅಂತ ಸಾಕ್ಷಿ ಹೇಳ್ತಾಳೆ. ನನ್ನನ್ನು ಹೇಗೆ ಸಮಾಧಾನ ಮಾಡಬೇಕು ಅಂತ ಚೆನ್ನಾಗಿ ಕಲ್ತಿದ್ಯಾ ಅಂತ ಸತ್ಯಭಾಮ ಹೇಳ್ತಾಳೆ. ಫ್ರೆಂಡ್ ಜೊತೆ ಮಾತಾಡೋದು ಅಷ್ಟೊಂದು ಏನೇ ಇರುತ್ತೆ ಅಂತ ಸತ್ಯಭಾಮ ಕೇಳ್ತಾಳೆ. ಅಮ್ಮ ಮದುವೆ ಆದಮೇಲೆ ನಾನು ಬೇರೆ ಕಡೆ ಹೋಗ್ತೀನಿ, ಆವಾಗ ಫ್ರೆಂಡ್ಸ್ನ ಮೀಟ್ ಮಾಡಿ ಮಾತಾಡೋಕ್ಕಾಗುತ್ತಾ ಅಂತ ಕೇಳ್ತಾಳೆ. ಆಗ ಮನೆಗೆ ಮದ್ ಮನೆಗೆ ಮದುವೆ ಬ್ರೋಕರ್ ಬರ್ತಾನೆ. ಆಗ ಸತ್ಯಭಾಮ ಯಾವಾಗಲೂ ಹೇಳಿ ಬರ್ತಾ ಇದ್ರಿ, ಇವತ್ತು ಹೇಳ್ದೇನೆ ಬಂದಿದ್ದೀರಲ್ಲ ಅಂತ ಕೇಳ್ತಾಳೆ. ಅದಕ್ಕೆ ಬ್ರೋಕರ್ ಅಂತ ವಿಷಯ ಇತ್ತು ಅದಕ್ಕೆ ಬಂದೆ ಅಂತ ಹೇಳ್ತಾನೆ. ಅಂದಹಾಗೆ ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕು ಅಂತ ಬ್ರೋಕರ್ ಹೇಳ್ತಾನೆ. ಅದಕ್ಕೆ ಸತ್ಯಭಾಮ ಮಾತಾಡಿ ಅಣ್ಣ, ಸಂಕೋಚ ಪಟ್ಕೋಬೇಡಿ, ನೋಡಿ ಗಂಡಿನ ಕಡೆಯವರು ಹೇಳಿದ ಹಾಗೆ ದೇವಸ್ಥಾನದಲ್ಲಿ ನಿಶ್ಚಿತಾರ್ಥ ಮದುವೆ ಎಲ್ಲ ತೀರ್ಮಾನ ಆಗಿದೆ, ನಾವು ಒಪ್ಕೊಂಡಿದ್ದೀವಿ ಅವರು ಒಪ್ಕೊಂಡಿದ್ದಾರೆ ಅಂತ ಸತ್ಯಭಾಮ ಹೇಳ್ತಾಳೆ. ಅದಲ್ಲಮ್ಮ ವಿಷಯ, ಅದು ಗಂಡಿನ ಕಡೆಯವರು ಮಾತಾಡಿದ್ರು, ಅವರಿಗೆ ಒಂದು ಆಸೆ, ಅಪ್ಪ ಅಮ್ಮ ಇಬ್ಬರು ಸೇರಿ ಹೆಣ್ಣಿನ ದಾರೆ ಎರೆದು ಕೊಡಬೇಕು ಅಂತ. ಏನು ಮಾಡ್ತೀರಾ, ಅವ್ರನ್ನ ಕರೆಸ್ತೀರಾ? ಅಲ್ಲ ಈಗ ಅವ್ರು ಎಲ್ಲಿದ್ದಾರೆ ಈಗ ಮಗಳ ಮದುವೆ ಈ ಸಮಯದಲ್ಲಿ ಅಪ್ಪನೂ ಇದ್ರೆ ಚಂದ ಅಲ್ವಾ? ಅಲ್ಲಿ ಅಳಿಯನ ಕಾಲು ತೊಳೆದು ಪಾದ ಪೂಜೆ ಮಾಡಿ ಕನ್ಯಾದಾನ ಮಾಡಬೇಕು ಅಲ್ವಾ? ಅವರನ್ನು ಕರೆಸ್ಬಿಡಿ ಅಂತ ಬ್ರೋಕರ್ ಹೇಳ್ತಾನೆ. ಅದಕ್ಕೆ ಸತ್ಯಭಾಮ ಹೇಳ್ತಾಳೆ, ಆಗಲ್ಲ ಕೇಶವಣ್ಣ, ಅವರನ್ನು ಕರೆಸೋದಕ್ಕೆ ಆಗಲ್ಲ ಅಂತ ಸತ್ಯಭಾಮ ಹೇಳ್ತಾಳೆ. ನಾನು ಅಲ್ಲ, ನಾನು ಗಂಡಿನ ಕಡೆಯವರಿಗೆ ನಾನು ಏನು ಹೇಳಿ ಅಂತ ಬ್ರೋಕರ್ ಹೇಳ್ತಾನೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅವ್ರನ್ನ ಕರೆಸೋದಕ್ಕೆ ಖಂಡಿತ ಸಾಧ್ಯವಿಲ್ಲ ಅಂತ ಸತ್ಯಭಾಮ ಹೇಳ್ತಾಳೆ. ಹಾಗಿದ್ರೆ ಗಂಡಿನ ಕಡೆಯವ್ರಿಗೂ ನಾ ಇದನ್ನೇ ಹೇಳ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಕೋದಂಡ ಒಬ್ಬನೇ ನಿಂತ್ಕೊಂಡಿರ್ತಾನೆ. ಆಗ ವೈಶಾಖ ಬಂದು ರೀ ಅಂತ ಕರಿತಾಳೆ. ಇಲ್ಲಿಗೆ ಯಾಕೆ ಬಂದೆ ನೀನು, ನನ್ನ ಮುಂದೆ ನಿಲ್ಬೇಡ, ಹೋಗು ಇಲ್ಲಿಂದ ಅಂತ ಹೇಳ್ತಾನೆ. ಆಗ ವೈಶಾಖ ಯಾಕೆ ಅಂತ ಕೇಳ್ತಾಳೆ. ಯಾಕೆ ಅಂತ ಕೇಳ್ತಾ ಇದೆಯಲ್ಲೇ, ಮಾಡೋದೆಲ್ಲ ಮಾಡಿಬಿಟ್ಟು ಅಂತ ಕೋದಂಡ ಹೇಳ್ತಾನೆ. ಅದಕ್ಕೆ ವೈಶಾಖ, ನಾನು ಮಾಡಿದ್ದು ತಪ್ಪು ಅಂತ, ನಾನು ಮಾಡಿದ್ದು ನಾನು ಮಾಡಿದ್ದು ಅನ್ಯಾಯಕ್ಕೆ ದ್ರೋಹಕ್ಕೆ ನನ್ನನ್ನು ಸಾಯಿಸಬೇಕು ಅಂತ ಅನಿಸ್ತಿದೆ ಅಲ್ವಾ ಅಂತ ವೈಶಾಖ ಕೇಳ್ತಾಳೆ. ಅದಕ್ಕೆ ಕೋದಂಡ ಹೌದು, ನಿನ್ನನ್ನು ಸಾಯಿಸಬೇಕು ಅಂತ ಅನಿಸ್ತಾ ಇದೆ ಅಂತ ಹೇಳ್ತಾನೆ. ಅದಕ್ಕೆ ವೈಶಾಖ, ಓ ಹಾಗಾದರೆ ಇಷ್ಟು ವರ್ಷ ಮೋಸ ಮಾಡಿ ಅನ್ಯಾಯ ಮಾಡಿ ಸುಳ್ಳು ಹೇಳ್ಕೊಂಡು ಬದುಕ್ತಾ ಇದ್ದ ನಿಮ್ಮಪ್ಪ ನೋಡಿ ನಿಮಗೇನು ಅನಿಸಲ್ವಾ? ಅಂದರೆ ಅಂದರೆ ಹೆಂಡ್ತಿಗೊಂದು ನ್ಯಾಯ, ನಿಮ್ಮ ಅಪ್ಪನಿಗೊಂದು ನ್ಯಾಯನಾ? ಅವ್ರು ಮಾಡಿದ್ದು ಸರಿ, ನಾ ಮಾಡಿದ್ದು ತಪ್ಪಾ? ನನ್ನ ಸೇಡಿಗೆ ಒಂದು ಅರ್ಥ ಇದೆ ರೀ. ನನ್ನ ಸೇಡಿನ ಕಥೆಯಲ್ಲಿ ಅವಮಾನದಿಂದ ಸತ್ತ ನಮ್ಮ ಅಪ್ಪನ ಚಿತ್ರ ಕಾಣುತ್ತೆ. ಮದುವೆ ನಿಂತು ಹೋಗಿ ಮನಸ್ಸು ಕೆಡಿಸ್ಕೊಂಡಿರೋ ಬೀದಿ ಬೀದಿ ಅಲಿತಿರೋ ನಮ್ಮ ಅಕ್ಕನ ಚಿತ್ರ ಕಾಣುತ್ತೆ. ನನ್ನ ಸೇಡಿನ ಕಥೆಯಲ್ಲಿ ನಮ್ಮ ಅಪ್ಪನ ಕಳ್ಕೊಂಡು ಮಗಳ ಮದುವೆ ಮುರಿದು ಹೋದಾಗ ಊರು ಅವರು ಊರವರೆಲ್ಲ ಸೇರಿ ಛೀಮಾರಿ ಹಾಕಿದ್ದು, ಅವಮಾನ ಮಾಡಿದ್ದು, ನಮ್ಮ ಅಮ್ಮ ತಲೆ ಕೆಡಿಸ್ಕೊಂಡು ಹುಚ್ಚಿಯಾಗಿದ್ದು ನೆನಪಾಗುತ್ತೆ. ಪುರೋಹಿತರಾಗಿದ್ದ ನಾವು ನಮ್ಮನ್ನ ಬಹಿಷ್ಕಾರ ಮಾಡಿದಾಗ ಬೀದಿಗೆ ಬಿದ್ದ ನಾವು ಬದುಕಕ್ಕಾಗದೆ, ನಮ್ಮ ಅಮ್ಮನ ನೋಡೋಕ್ಕಾಗದೆ ನಮ್ಮ ತಮ್ಮ ಕಣ್ಣೀರಿಟ್ಟಿದ್ದು ನೆನಪಾಗುತ್ತೆ. ನನ್ನ ಸೇಡಿಗೆ ಒಂದು ನ್ಯಾಯ ಇದೆ, ಆದರೆ ನಿಮ್ಮಪ್ಪ ಮಾಡಿರೋ ಕರ್ಮಕ್ಕೆ ನ್ಯಾಯ ಹೇಳಿ ನೋಡೋಣ. ನಿಮ್ಮಪ್ಪ ಮಾಡಿದ್ದು ನ್ಯಾಯ ಧರ್ಮ ಅಂತ ನೀವು ಹೇಳಿದ್ರೆ ನಾನು ಮಾಡಿದ್ದು ನ್ಯಾಯ ಧರ್ಮನೇ ರೀ. ಹೌದು, ನಮ್ಮ ಅಪ್ಪನ ಸಾವಿಗೆ ಕಾರಣ ಆದವ್ರ ವಿರುದ್ಧ ತಿರುಗಿ ಬೀಳೋದು ಅವ್ರ ರಕ್ತ ಹಂಚಿಕೊಂಡು ಹುಟ್ಟಿರೋ ಮಕ್ಕಳ ಕರ್ತವ್ಯ. ಅದನ್ನೇ ನಾನು ಮಾಡಿದ್ದು. ಒಬ್ಬ ಅಕ್ಕನ ಬಾಳಿನ ಹಾಳು ಮಾಡಿರೋ ವಿರುದ್ಧ ತಿರುಗಿ ಬೀಳೋದು ತಂಗಿಯಾಗಿ ನನ್ನ ಕರ್ತವ್ಯ. ನನ್ನ ಸೇಡಿನ ಮುಂದೆ ನಿಮ್ಮ ಅಪ್ಪನ ವ್ಯಾಮೋಹ ಏನೂ ಇಲ್ಲ ರೀ. ಮೊದಲು ನಿಮ್ಮ ಅಪ್ಪನಿಗೆ ಬುದ್ಧಿ ಹೇಳಿ ಅವ್ರನ್ನ ಸರಿದಾರ ಸರಿದಾರಿ ತರೋಕೆ ಪ್ರಯತ್ನ ಮಾಡಿ. ಅವ್ರು ಸರಿ ದಾರಿಗೆ ಬರೋಕ್ಕೆ ಸಾಧ್ಯತೆಯೇ ಇಲ್ಲ ಬಿಡಿ. ಇಲ್ಲಿ ನಾಲ್ಕೈದು ಮಕ್ಕಳಿದ್ದು ಇನ್ಯಾರನ್ನೋ ಮದುವೆ ಆಗಿ ಅವಳಿಗೂ ಮಗಳನ್ನ ಕರುಣಿಸಿ ವೇದ ಬ್ರಹ್ಮ ನಾರಾಯಣಾಚಾರ್ಯ ಅಂತ ಹೇಳ್ಕೊಂಡು ತಿರುಗೋ ನಿಮ್ಮ ಅಪ್ಪನಿಗೆ ಏನ್ರಿ ಇದೆ ಯೋಗ್ಯತೆ?
ನಮ್ಮ ಅಪ್ಪ ಸರಿ, ಮಿಕ್ಕಿದವರು ತಪ್ಪು ಅನ್ನೋದಕ್ಕೆ ಅವ್ರ ಮಕ್ಕಳಿಗೆ ಏನ್ರಿ ಯೋಗ್ಯತೆ ಇದೆ? ನಾನು ಹೇಳಿದ್ದು ನಿಮಗೆ ಅರ್ಥ ಆಗಿದೆ ಅನ್ಕೋತೀನಿ. ತಿದ್ದಕ್ಕಾಗದೇ ಇರೋ ತಪ್ಪನ್ನ ಮಾಡಿದ್ದು ನಿಮ್ಮ ಅಪ್ಪನೇ ಸರಿ ಅಂದಮೇಲೆ ನನ್ನ ಸೇಡಿಗೋಸ್ಕರ, ನನ್ನ ಫ್ಯಾಮ್ಲಿಗೋಸ್ಕರ ಈ ವೈಶ್ಯಕ ಮಾಡಿದ್ದು ಸರಿನೇ. ಅವರಿಗೆ ಮೊದಲು ಶಿಕ್ಷೆ ಕೊಡಿ, ಆಮೇಲೆ ನನ್ನ ಬಗ್ಗೆ ಯೋಚನೆ ಮಾಡಿ ಅಂತ ಹೇಳಿ ಹೊರಟು ಹೋಗ್ತಾಳೆ. ಈ ಕಡೆ ಸತ್ಯಭಾಮ ಒಬ್ಬಳೇ ನಿಂತ್ಕೊಂಡು ಏನೋ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಸಾಕ್ಷಿ ಬಂದು, ಅಮ್ಮ, ಇಷ್ಟು ವರ್ಷದ ಬದುಕಲ್ಲಿ ಅಪ್ಪನ ಅವಶ್ಯಕತೆ ಇಲ್ಲದೆ ಇರೋ ಹಾಗೆ ನನ್ನನ್ನು ನೋಡ್ಕೊಂಡಿದ್ಯಾ, ಅದಕ್ಕೆ ನಾನು ಯಾವತ್ತೂ ಅಪ್ಪನ ಬಗ್ಗೆ ನಿನ್ನ ಹತ್ರ ಕೇಳಿರಲಿಲ್ಲ. ಮಳಗ ಮಗಳಾಗಿ ನನ್ನ ಮದುವೆಗೆ ಅಪ್ಪನ ಆಶೀರ್ವಾದ ಬೇಕು ಅಂತ ನನ್ನ ಮನಸ್ಸು ಬಯಸಿತ್ತು ಅಮ್ಮ. ಆದರೂ ನಾನು ನಿನಗೆ ಹೇಳಿಲ್ಲ. ಇವಾಗ ಅಪ್ಪ ಅಮ್ಮ ಇಬ್ಬರು ಸೇರಿಕೊಂಡು ಧಾರೆ ಎರೆದು ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ. ಅಪ್ಪ ಬರದೇ ಇದ್ದರೂ ನನ್ನ ಮದುವೆ ನಡೆಯಲ್ಲ ಅಂತ ಗೊತ್ತಿದ್ರೂ ಕೂಡ ಅವ್ರನ್ನ ಕರ್ಸಲ್ಲ ಅಂತ ಹೇಳ್ತಾ ಇದೀಯ, ಯಾಕಮ್ಮ? ಅಪ್ಪ ನಮ್ಮ ಜೊತೆ ಇಲ್ಲದೆ ಇರೋದಕ್ಕೆ, ನನ್ನ ಮದುವೆಗೆ ಕರೆಸದೇ ಇರೋದಕ್ಕೆ ಒಂದು ಕಾರಣ ಇರಬೇಕು ಅಲ್ವಾ ಅಮ್ಮ? ಏನಮ್ಮ ಅದು, ಉತ್ತರ ಕೊಡಮ್ಮ ಅಂತ ಸಾಕ್ಷಿ ಕೇಳ್ತಾ ಇರ್ತಾಳೆ. ಧನ್ಯವಾದಗಳು.